Good morning, everyone. Sankalp, hello everyone, Sankalp Learning ಸೊಲ್ಯೂಷನ್ಸ್ಗೆ ಸ್ವಾಗತ. ಇವತ್ತು ನಾವು ಸ್ವಾತಂತ್ರ್ಯ ಹೋರಾಟ ಎನ್ನುವಂಥ ಚಾಪ್ಟರ್ನ LBA ಕ್ವಶನ್ಸ್ನ ನೋಡೋಣ ಮಕ್ಕಳು, ಓಕೆನಾ? ಮೊದಲನೇ ಪ್ರಶ್ನೆ ಇಲ್ಲಿ ಇದು ಬಹು ಆಯ್ಕೆಯ ಪ್ರಶ್ನೆಗಳು. ಇದರಲ್ಲಿ ಮೊದಲನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ ಮಕ್ಕಳು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡೋಣ. Option A Mahatma Gandhiji, option B A O Hume, option C Balagangadhar Tilak ಮತ್ತು ಆಪ್ಷನ್ ಡಿ ಗೋಪಾಲಕೃಷ್ಣ ಗೋಖಲೆ. ಓಕೆ, ಸೊ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಅನೇಕ ಬದಲಾವಣೆಗಳು ಉಂಟಾದವು ಮಕ್ಕಳೇ, ಓಕೆನಾ? ಸೊ ಇಲ್ಲಿ ಭಾರತದಲ್ಲಿ ಒಂದು ಸಂಘಟಿತ ಸ್ವಾತಂತ್ರ್ಯ ಹೋರಾಟ ನಡೆಸಲು ಒಂದು ಸಂಘಟನೆಯನ್ನು ಸ್ಥಾಪಿಸುವ ಅವಶ್ಯಕತೆ ಉಂಟಾಯಿತು. ಸೊ ಅದು 1885ರಲ್ಲಿ AO Hume ಎಂಬ ನಿವೃತ್ತ ಸಿವಿಲ್ ಸರ್ವಿಸ್ ಅಧಿಕಾರಿಯ ಮೂಲಕ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆಯೊಂದಿಗೆ ಈ ಒಂದು ಅಭಿಲಾಷೆ ಈಡೇರಿತು. ಸೊ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕರು ಯಾರು ಅಂತಂದ್ರೆ ಆಪ್ಷನ್ ಬಿ AO Hume. ಇವರು 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆಯನ್ನ ಮಾಡಿದರು. ಆಪ್ಷನ್ ಬಿ AO Hume ಸರಿಯಾದ ಉತ್ತರ.
ಎರಡನೇ ಪ್ರಶ್ನೆ, ಮರಾಠ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು ಅಂತ ಕೇಳಿದ್ದಾರೆ ಮಕ್ಕಳು. ಮಾರ್ಚ್ 2019 ಮತ್ತು ಸೆಪ್ಟೆಂಬರ್ 2021ರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ಓಕೆನಾ? ಆಪ್ಷನ್ಸ್ ನೋಡೋಣ. Option A Jawaharlal Nehru, option B Rash Behari Bose, option C Bal Gangadhar Tilak ಮತ್ತು ಆಪ್ಷನ್ ಡಿ ಗೋಪಾಲಕೃಷ್ಣ ಗೋಖಲೆ. ಸೊ ಮರಾಠ ಮತ್ತು ಕೇಸರಿ ಎಂಬಂತಹ ಎರಡು ಪತ್ರಿಕೆಯನ್ನ ಪ್ರಾರಂಭಿಸಿ ಅದರ ಮೂಲಕ ಜನರನ್ನ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕುವಂತೆ ಪ್ರೇರೇಪಣೆಗೊಳಿಸಿದವರು ಬಾಲ್ ಗಂಗಾಧರ್ ತಿಲಕ್ ರವರು. ಮರಾಠ ಪತ್ರಿಕೆ ಆಂಗ್ಲ ಭಾಷೆಯಲ್ಲಿದ್ದು ಇದು ಜನರಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿಸುವುದಕ್ಕೆ ಒಂದು ಪ್ರಯೋಜನಕಾರಿಯಾಯಿತು. ಸೊ ಆಪ್ಷನ್ ಸಿ ಬಾಲಗಂಗಾಧರ್ ತಿಲಕ್ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಸ್ವರಾಜ್ ಪಕ್ಷ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ ಮಕ್ಕಳು. ಸ್ವರಾಜ್ ಪಕ್ಷವು ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಓಕೆನಾ? Option A 1924, option B 1923, option C 1929 ಮತ್ತು ಆಪ್ಷನ್ ಡಿ 1906. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 1923ರಲ್ಲಿ CR Das, Motilal Nehru ಮತ್ತು ಇನ್ನಿತರ ಕೆಲವು ಕಾಂಗ್ರೆಸ್ಸಿಗರು ಸೇರಿ ಸ್ವರಾಜ್ ಪಕ್ಷವನ್ನ ಸ್ಥಾಪಿಸಿದರು. ಸೊ 1919ರ ಕಾಯ್ದೆಯಡಿಯಲ್ಲಿ ಚುನಾವಣೆಗೆ ಸ್ಪರ್ಧಿಸಲು ಒಂದು ಚುನಾವಣೆಯಲ್ಲಿ ಪಾಲ್ಗೊಳ್ಳುವ ಉದ್ದೇಶದಿಂದ ಅವಕಾಶವನ್ನು 1919ರ ಕಾಯ್ದೆಯು ಭಾರತೀಯರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶವನ್ನು ನೀಡಿತ್ತು. ಸೊ ಇಲ್ಲಿ ಒಂದು ಚುನಾವಣೆಯಲ್ಲಿ ಭಾಗವಹಿಸುವ ಅಥವಾ ಪಾಲ್ಗೊಳ್ಳುವ ಉದ್ದೇಶದಿಂದಾಗಿ CR Das, Motilal Nehru ಮತ್ತು ಇನ್ನಿತರ ಕಾಂಗ್ರೆಸ್ಸಿಗರು ಒಂದಾಗಿ ಸ್ವರಾಜ್ ಪಕ್ಷವನ್ನ 1923ರಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಆಪ್ಷನ್ ಬಿ 1923 ಸರಿಯಾದ ಉತ್ತರ.
ನಾಲ್ಕನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹರಿಪುರ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಯಾರು ಅಂತ ಕೇಳಿದ್ದಾರೆ ಮಕ್ಕಳೇ. Options are option A Jawaharlal Nehru, option B Doctor B R Ambedkar, option C Lala Lajpat Rai ಮತ್ತು ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್. ಸೊ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹರಿಪುರ ಅಧಿವೇಶನವು 1938ರಲ್ಲಿ ನಡೆಯಿತು. ಸೊ ಈ ಒಂದು ಅಧಿವೇಶನದಲ್ಲಿ ಗಾಂಧೀಜಿಯವರ ಬೆಂಬಲದೊಂದಿಗೆ ಸುಭಾಷ್ ಚಂದ್ರ ಬೋಸ್ ರವರು ಅಧ್ಯಕ್ಷತೆಯನ್ನ ವಹಿಸಿದ್ದರು. ಸೊ ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಸಂಪತ್ತಿನ ಸೋರುವಿಕೆ ಸಿದ್ಧಾಂತವನ್ನ ಮಂಡಿಸಿದವರು ಯಾರು ಅಂತ ಕೇಳಿದ್ದಾರೆ. ಅಂದ್ರೆ ಡ್ರೈನ್ ಥಿಯರಿ ಅಂತ ಹೇಳ್ತೀವಿ ಇದನ್ನ. ಸೊ ಇದನ್ನ ಮಂಡಿಸಿದವರು ಯಾರು ಅಂತ ಕೇಳಿದ್ದಾರೆ. ಜೂನ್ 2022ರಲ್ಲಿ ಕೇಳಿರುವಂತಹ ಪ್ರಶ್ನೆ. ಆಪ್ಷನ್ಸ್ ನೋಡೋಣ. Option A Dadabhai Naoroji, option B Aurobindo Ghosh, option C Lala Lajpat Rai ಮತ್ತು ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್. ಸಂಪತ್ತಿನ ಸೋರುವಿಕೆ, ಡ್ರೈನ್ ಥಿಯರಿ ಅಂತಂದ್ರೆ ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಸೋರಿ ಹೋಗ್ತಾ ಇರುವುದನ್ನ ಇವರು ಅಬ್ಸರ್ವ್ ಮಾಡಿದ್ರು, ಓಕೆನಾ? ಸೊ ಇವರು ಕಂಡು ಹಿಡಿದ್ಬಿಟ್ಟು ಜನರಿಗೆ ಇದರ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸೋದಿಕ್ಕೆ ಪ್ರಯತ್ನ ಪಟ್ಟರು ಮಕ್ಕಳು. ಇದನ್ನೇ ಸಂಪತ್ತಿನ ಸೋರುವಿಕೆ ಅಂತ ಕರೀತಾರೆ. ಅದೇ ರೀತಿಯಾಗಿ ಭಾರತದಲ್ಲಿ ಮಿಲಿಟರಿ, ಸೈನಿಕ ಮತ್ತು ಆಡಳಿತ ವೆಚ್ಚಗಳನ್ನ ಭಾರತೀಯರೇ ವಹಿಸಬೇಕಾಗಿತ್ತು. ಇವೆಲ್ಲವುಗಳಿಂದಾಗಿ ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಸೋರಿ ಹೋಗ್ತಾ ಇತ್ತು. ಸೊ ಇದನ್ನ ತಿಳಿಸಿದವರು ಅಥವಾ ಮಂಡಿಸಿದವರು ದಾದಾಬಾಯಿ ನವರೋಜಿ ಅವರು. ಆಪ್ಷನ್ ಎ ದಾದಾಬಾಯಿ ನವರೋಜಿ ಸರಿಯಾದ ಉತ್ತರ. ಇವರು ಮಂದಗಾಮಿ ನಾಯಕರಾಗಿದ್ದಂಥವ್ರು, ಮಂದಗಾಮಿ ಹೋರಾಟಗಾರರಾಗಿದ್ದಂಥವ್ರು. ಆರನೇ ಪ್ರಶ್ನೆ, ಭಾರತದ ಪ್ರಥಮ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದರೆ ನಿಮ್ಗೆಲ್ಲ ಗೊತ್ತೇ ಇದೆ, 1947 ಆಗಸ್ಟ್ 15ರಂದು ಭಾರತವು ಸ್ವತಂತ್ರವಾಯಿತು ಅಲ್ವಾ? ಸೊ ಭಾರತವು ಸ್ವತಂತ್ರವಾದ ನಂತರ ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಿಯಾಗಿ ಆಯ್ಕೆಯಾದವರು ಯಾರು ಮಕ್ಕಳೇ? ಅವರು ಜವಾಹರ್ಲಾಲ್ ನೆಹರೂರವರು. ಸೊ ಆಪ್ಷನ್ಸ್ ನೋಡೋಣ. ಜವಾಹರ್ಲಾಲ್ ನೆಹರು, option B Doctor B R Ambedkar, option C Lala Lajpat Rai ಮತ್ತು ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್. ಸೊ ಸರಿಯಾದ ಉತ್ತರ ಆಪ್ಷನ್ ಎ ಜವಾಹರ್ಲಾಲ್ ನೆಹರು. ಇವರು ಭಾರತದ ಪ್ರಥಮ ಪ್ರಧಾನಮಂತ್ರಿ ಆಗಿದ್ದವರು.
ಏಳನೇ ಪ್ರಶ್ನೆ, ಮಂದಗಾಮಿಗಳ ಗುಂಪಿಗೆ ಸೇರಿದವರು ಯಾರು ಅಂತ, ಈ ನಾಲ್ಕರಲ್ಲಿ ಯಾರು ಅಂತ ಕೇಳಿದ್ದಾರೆ. ಸೆಪ್ಟೆಂಬರ್ 2021ರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಆಪ್ಷನ್ ನೋಡೋಣ. Option A Aurobindo Ghosh, option B Lala Lajpat Rai, option C Gopalakrishna Gokhale ಮತ್ತು ಆಪ್ಷನ್ ಡಿ ಬಾಲಗಂಗಾಧರ್ ತಿಲಕ್. ಇಲ್ಲಿ ಆಪ್ಷನ್ ಎ ಅರಬಿಂದೋ ಘೋಷ್ ಅವರು ಕ್ರಾಂತಿಕಾರಿ ನಾಯಕರಾಗಿದ್ದಂಥವರು. ಆಪ್ಷನ್ ಬಿ ಲಾಲಾ ಲಜಪತ್ ರಾಯ್ ಮತ್ತು ಬಾಲಗಂಗಾಧರ್ ತಿಲಕ್ ಇವರುಗಳು ತೀವ್ರಗಾಮಿ ಗುಂಪಿಗೆ ಸೇರಿದವರು. ಸೊ ಲಾಲ್ ಬಾಲ್ ಪಾಲ್ ಅಂತ ನಾವು ಕರಿತೀವಿ. ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್ ಮತ್ತು ಬಿಪಿನ್ ಚಂದ್ರಪಾಲ್ ಇವರು ಪ್ರಮುಖ ತೀವ್ರಗಾಮಿ ನಾಯಕರು. ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಗೋಪಾಲಕೃಷ್ಣ ಅವರು. ಈ ಮಂದಗಾಮಿಗಳಲ್ಲಿ ಗೋಪಾಲಕೃಷ್ಣ ಗೋಖಲೆ, ದಾದಾಬಾಯಿ ನವರೋಜಿ ಇವರಂತಹ ನಾಯಕರು ಮಂದಗಾಮಿಗಳ ಗುಂಪಿಗೆ ಸೇರಿದವರು ಮಕ್ಕಳು. ಓಕೆನಾ? ಎಂಟನೇ ಪ್ರಶ್ನೆ, 1905ರ ಬಂಗಾಳದ ವಿಭಜನೆಗೆ ಕಾರಣವೇನು ಅಂತ ಕೇಳಿದ್ದಾರೆ. ಮಾರ್ಚ್ 2015ರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಹಿಂದೂ ಮುಸಲ್ಮಾನರನ್ನು ಬೇರ್ಪಡಿಸುವುದು, ಆಪ್ಷನ್ ಬಿ ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನು ದಮನಗೊಳಿಸುವುದು, ಆಪ್ಷನ್ ಸಿ ಪಶ್ಚಿಮ ಬಂಗಾಳ ಭಾಗವನ್ನ ಅಭಿವೃದ್ಧಿಗೊಳಿಸುವುದು, ಆಪ್ಷನ್ ಡಿ ಜನರಿಗೆ ಮೂಲ ಸೌಕರ್ಯವನ್ನು ಒದಗಿಸುವುದು. ಇಲ್ಲಿ ಬಂಗಾಳದ ವಿಭಜನೆ, ಬಂಗಾಳವನ್ನ 1905ರಲ್ಲಿ ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ ಎಂದು ವಿಭಜಿಸುವುದಾಗಿ ಬ್ರಿಟಿಷ್ ಸರ್ಕಾರ ಘೋಷಣೆ ಮಾಡತ್ತೆ. ಸೊ ಇದು ಬಂಗಾಳವನ್ನ ಅಭಿವೃದ್ಧಿಗೊಳಿಸುವುದಕ್ಕಂತೂ ಅಲ್ಲ, ಅದೇ ರೀತಿ ಜನರಿಗೆ ಮೂಲಸೌಕರ್ಯ ಒದಗಿಸುವ ಕಾರಣದಿಂದಲೂ ಮಾಡಿರೋದಿಲ್ಲ. ಹಿಂದೂ ಮುಸ್ಲಿಮರನ್ನ ಬೇರ್ಪಡಿಸಿ ಒಡೆದು ಆಳುವ ನೀತಿಯನ್ನ ಬ್ರಿಟಿಷರು ತಮ್ಮ ಸಾಮ್ರಾಜ್ಯದುದ್ದಕ್ಕೂ ನಡೆಸಿಕೊಂಡು ಬಂದಿರ್ತಾರೆ ಅಲ್ವಾ. ಆದರೆ ಬಂಗಾಳದ ವಿಭಜನೆಗೆ ಪ್ರಮುಖವಾದ ಕಾರಣವಾಗಿದ್ದು ಮತೀಯ ಆಧಾರದ ಮೇಲೆ ಜನರನ್ನ ಬೇರ್ಪಡಿಸಿ ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನು ದಮನಗೊಳಿಸುವುದು. ಸೊ ಆಪ್ಷನ್ ಬಿ ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನು ದಮನಗೊಳಿಸುವುದು ಸರಿಯಾದ ಉತ್ತರ ಮಕ್ಕಳೇ. ಓಕೆನಾ?
ಸೊ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ, ಬ್ರಿಟಿಷರ ವಿರುದ್ಧದ ಹೋರಾಟಗಳನ್ನ ದಮನಗೊಳಿಸುವುದು. ಒಂಬತ್ತನೇ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳುವಳಿಯು ಕಾಂಗ್ರೆಸ್ಸೇತರ ನಾಯಕರಿಗೆ ನಾಯಕತ್ವವನ್ನ ನೀಡಿತು. ಈ ಕೆಳಗಿನವುಗಳಲ್ಲಿ ಕಾಂಗ್ರೆಸ್ಸೇತರ ನಾಯಕನನ್ನ ಗುರುತಿಸಿ ಅಂತ ಕೇಳಿದ್ದಾರೆ ಮಕ್ಕಳು. ಓಕೆ, ಸೊ ಕ್ವಿಟ್ ಇಂಡಿಯಾ ಚಳುವಳಿ ನಡೆದಿರೋದು ಯಾವಾಗ? 1942ರಲ್ಲಿ ಅಲ್ವಾ? ಸೊ ಈ ಭಾರತ ಸಾರಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವುದು ಕ್ವಿಟ್ ಇಂಡಿಯಾ ಚಳುವಳಿಯ ಆಶಯವಾಗಿದೆ. ಇದು ಅನೇಕ ಕಾಂಗ್ರೆಸ್ಸೇತರ ನಾಯಕರಿಗೆ ಒಂದು ನಾಯಕತ್ವವನ್ನ ನೀಡಿತು. ಸೊ ಇದರಲ್ಲಿ ಯಾರು ಕಾಂಗ್ರೆಸ್ಸೇತರ ನಾಯಕರು? Option A Kasturba Gandhi, option B Doctor B R Ambedkar, option C Jayaprakash Narayan ಮತ್ತು ಆಪ್ಷನ್ ಡಿ ಮೌಲಾನಾ ಅಬುಲ್ ಕಲಾಂ ಆಜಾದ್. ಓಕೆನಾ? ಸೊ ಇದರಲ್ಲಿ ಸರಿಯಾದ ಉತ್ತರ ಯಾರಿಗೆ ನಾಯಕತ್ವವನ್ನು ನೀಡಿತು ಕ್ವಿಟ್ ಇಂಡಿಯಾ ಚಳುವಳಿ ಅಂದ್ರೆ ಆಪ್ಷನ್ ಸಿ ಜಯಪ್ರಕಾಶ್ ನಾರಾಯಣ್. ಇವರು ಕಾಂಗ್ರೆಸ್ಸೇತರ ನಾಯಕರಾಗಿದ್ದು ಇವರಿಗೆ ಒಂದು ಕ್ವಿಟ್ ಇಂಡಿಯಾ ಚಳುವಳಿಯ ಮೂಲಕ ನಾಯಕತ್ವವನ್ನ ನೀಡಲಾಗಿತ್ತು. ಈ ಚಳುವಳಿಯ ನೇತೃತ್ವವನ್ನು ಜಯಪ್ರಕಾಶ್ ನಾರಾಯಣ್ ಅವರು ವಹಿಸಿಕೊಳ್ತಾರೆ. ಇವರು 10ನೇ ಪ್ರಶ್ನೆ, 1938ರ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದವರು ಯಾರು ಅಂತ ಕೇಳಿದ್ದಾರೆ. ಜೂನ್ 2021ರಂದು 21ರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ಆಪ್ಷನ್ಸ್ ನೋಡೋಣ. Option A Sardar Vallabhbhai Patel, option B Doctor B R Ambedkar, option C Chandra Bose ರವರು 1938ರಲ್ಲಿ ಹರಿಪುರದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರ ಬೆಂಬಲದೊಂದಿಗೆ ಅಧ್ಯಕ್ಷರಾಗಿರ್ತಾರೆ. ಓಕೆ, ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್ ಸರಿಯಾದ ಉತ್ತರ.
11ನೇ ಪ್ರಶ್ನೆ, ಗಾಂಧೀಜಿಯವರು ಚಂಪಾರಣ್ಯ ಚಳುವಳಿಯನ್ನ ಪ್ರಾರಂಭಿಸಿದ್ದು ಯಾಕೆ? ಜೂನ್ 2021ರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಈ ಚಂಪಾರಣ್ಯ ಚಳುವಳಿ ಅನ್ನುವಂಥದ್ದು ಒಂದು ರೈತ ಬಂಡಾಯವಾಗಿತ್ತು ಮಕ್ಕಳೇ. ರೈತರ ಪರವಾಗಿ ಗಾಂಧೀಜಿಯವರು ನಿಂತು ಹೋರಾಡಿರುವಂಥದ್ದು. ಓಕೆನಾ? ಸೊ ಚಂಪಾರಣ್ಯ ಚಳುವಳಿಯನ್ನು ಪ್ರಾರಂಭಿಸಿದ ಉದ್ದೇಶ ಭೂಕಂದಾಯದ ವಿರುದ್ಧ ಮತ್ತು ರೈತರ ವಿರುದ್ಧ ಶೋಷಣೆಯ ವಿರುದ್ಧವಾಗಿ ದೇಶಾದ್ಯಂತ ಎದ್ದಂತಹ ಚಳುವಳಿ ರೈತ ಚಳುವಳಿ. ಅದರಲ್ಲಿ ಚಂಪಾರಣ್ಯದಲ್ಲಿ ನಡೆದ ಚಳುವಳಿಯು ಒಂದು ಪ್ರಮುಖ. ಸೊ ಇದರ ಒಂದು ಪ್ರಾರಂಭಿಸಿದ ಕಾರಣ ಏನು ಅಂತಂದ್ರೆ, ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ನೀಲಿ ಬೆಳೆಗಾರರನ್ನು ಬೆಂಬಲಿಸಲು, ಆಪ್ಷನ್ ಬಿ ಹತ್ತಿ ಬೆಳೆಗಾರರನ್ನು ಬೆಂಬಲಿಸಲು, ಆಪ್ಷನ್ ಸಿ ಈಚಲು ಬೆಳೆಗಾರರನ್ನು ಬೆಂಬಲಿಸಲು ಮತ್ತು ಆಪ್ಷನ್ ಡಿ ಟೀ ಎಸ್ಟೇಟ್ ಕಾರ್ಮಿಕರನ್ನು ಬೆಂಬಲಿಸಲು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ನೀಲಿ ಬೆಳೆಗಾರರನ್ನು ಬೆಂಬಲಿಸಲು. ಇಲ್ಲಿ ನೀಲಿ ಬೆಳೆಯನ್ನು ಬೆಳೆಯುವುದಕ್ಕೆ ರೈತರು ವಿರೋಧವನ್ನ ವ್ಯಕ್ತಪಡಿಸಿ ಇದರ ವಿರುದ್ಧ ಚಂಪಾರಣ್ಯ ಚಳುವಳಿಯನ್ನ ಮಾಡ್ತಾರೆ. ಸೊ ಯಾಕೆ ಅಂತಂದ್ರೆ ಬ್ರಿಟಿಷರು ಭಾರತದ ಕೃಷಿಯನ್ನ ತಮ್ಮ ಒಂದು ಇಂಡಸ್ಟ್ರಿಯಲೈಸೇಷನ್ ಕೈಗಾರಿಕೀಕರಣಕ್ಕೆ ಪ್ರಯೋಜನವಾಗುವಂತೆ ಮಾರ್ಪಡಿಸಿಕೊಂಡಿದ್ದರು. ಸೊ ವಾಣಿಜ್ಯೀಕರಣಗೊಳಿಸಿದ್ದರು. ಸೊ ಇದನ್ನು ವಿರೋಧಿಸಿ, ನೀಲಿ ಬೆಳೆ ಬೆಳೆಯುವುದನ್ನು ವಿರೋಧಿಸಿ ಚಂಪಾರಣ್ಯ ಚಳುವಳಿಯನ್ನ ಪ್ರಾರಂಭಿಸ್ತಾರೆ. 12ನೇ ಪ್ರಶ್ನೆ, ಅಲಿ ಸಹೋದರರು ಮುನ್ನಡೆಸಿದ ಚಳುವಳಿ ಯಾವುದು? ಏಪ್ರಿಲ್ 2022ರಂದು 22ರಲ್ಲಿ ಕೇಳಿರುವ ಪ್ರಶ್ನೆ ಇದು. ಸೊ ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಅಸಹಕಾರ ಚಳುವಳಿ, ಆಪ್ಷನ್ ಬಿ ಖಿಲಾಫತ್, ಆಪ್ಷನ್ ಸಿ ಕಾನೂನು ಭಂಗ ಚಳುವಳಿ ಮತ್ತು ಆಪ್ಷನ್ ಡಿ ಕ್ವಿಟ್ ಇಂಡಿಯಾ ಚಳುವಳಿ. ಓಕೆ, ಇವರು ಟರ್ಕಿಯ ಸುಲ್ತಾನರು ಮುಸ್ಲಿಮರ ಧಾರ್ಮಿಕ ಮುಖಂಡರಾಗಿದ್ದು ಖಲೀಫರೆಂದು ಕಳಿಸಿಕೊಳ್ತಾ ಇದ್ರು. ಇದರಲ್ಲಿ ಬ್ರಿಟಿಷರ ದೌರ್ಜನ್ಯವನ್ನ ಖಂಡಿಸಿ ಮುಸ್ಲಿಮರು ಜಗತ್ತಿನಾದ್ಯಂತ ಹಾಗೂ ಭಾರತದಲ್ಲಿ ಹಿಂದೂ ಮುಸ್ಲಿಮರು ಒಟ್ಟುಗೂಡಿ ನಡೆಸಿದಂತಹ ಚಳುವಳಿ ಇದು. ಸೊ ಮೊಹಮ್ಮದ್ ಅಲಿ, ಅಲಿ ಸಹೋದರರಾದಂತಹ ಮೊಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಅವರು ಭಾರತದಲ್ಲಿ ಟರ್ಕರ ಪರವಾದ ಖಿಲಾಫತ್ ಚಳುವಳಿಯನ್ನ ಆರಂಭಿಸಿದರು. ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಖಿಲಾಫತ್ ಚಳುವಳಿ ಮಕ್ಕಳೇ. ಸೊ ಈ ಖಿಲಾಫತ್ ಚಳುವಳಿಯು ರಾಷ್ಟ್ರವ್ಯಾಪಿ ಹಿಂದೂ ಮತ್ತು ಮುಸ್ಲಿಮರು ಒಟ್ಟುಗೂಡಿ ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ಚಳುವಳಿಯಾಗಿದೆ, ಆಂದೋಲನವಾಗಿದೆ. ಓಕೆನಾ? ಸೊ ಅನೇಕ ರಾಷ್ಟ್ರೀಯ ನಾಯಕರು ಮತ್ತು ಕಾಂಗ್ರೆಸ್ ಸಂಘಟನೆ ಖಿಲಾಫತ್ ಚಳುವಳಿಯನ್ನ ಬೆಂಬಲಿಸಿತು. ಆಪ್ಷನ್ ಬಿ ಖಿಲಾಫತ್ ಚಳುವಳಿ ಸರಿಯಾದ ಉತ್ತರ. ಸೊ ಇವಿಷ್ಟು ಬಹು ಆಯ್ಕೆಯ ಪ್ರಶ್ನೆಗಳು ಮಕ್ಕಳೇ. ಮುಂದಿನ ಕ್ಲಾಸಲ್ಲಿ ನಾವು ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನ ನೋಡೋಣ. ಓಕೆನಾ? ಎಲ್ಲರಿಗೂ ಧನ್ಯವಾದ.